ಮೇಡಮ್, ಇದು ಆ್ಯಕ್ಚುಲಿ ಅಕ್ಕಮಹಾದೇವಿಯ ಜನ್ಮಸ್ಥಳ ಉಡುತಡಿ. ಅಕ್ಕಮಹಾದೇವಿ ಅಂದರೆ ಮಹಾನ್ ಶಿವಶರಣೆ. ಇವತ್ತು ನಿಮ್ಮ ಎದುರುಗಡೆ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಆಗಿದೆ.
ಹೌದು.
ಪ್ರಾಯಶಃ ಒಂದು ಹೆಣ್ಣು ಮಗಳ ಪುತ್ಥಳಿ ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಪುತ್ಥಳಿ ಇದು. ಆ ಕೌಶಿಕ ಮಹಾರಾಜ ಅಕ್ಕಮಹಾದೇವಿಯನ್ನು ನೋಡಿ ಇಷ್ಟಪಡ್ತಾನೆ. ಆ ಇಷ್ಟಪಟ್ಟು ಆದ ನಂತರ ಅವರನ್ನು ಮದುವೆ ಆಗಬೇಕು ಅಂತೇಳಿ ಒತ್ತಾಯಿಸ್ತಾನೆ. ಆದರೆ ಕೌಶಿಕ ಮಹಾರಾಜ ಅಂತಕ್ಕಂಥ ವ್ಯಕ್ತಿ ನಮ್ಮ ಇಡೀ ಈ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ನಮಗೆ ಶಾಸನಗಳಲ್ಲಿ ದಾಖಲೆಗಳಲ್ಲಿ ಸಿಗಲ್ಲ.
ಹ್ಮ್.
ಆ್ಯಕ್ಚುಲಿ ಉಡುತಡಿ ಅಕ್ಕಮಹಾದೇವಿಯ ಜನ್ಮಸ್ಥಳ.
ಹ್ಮ್.
ಈಗ ಸಿಕ್ಕಿರೋದು ನಮಗೆ ಉಡುಗಣಿ, ಇದು ಊರು ಕಂದಾಯ ಇಲಾಖೆ ಪ್ರಕಾರ.
ಹ್ಮ್.
ಇನ್ನೊಂದು ಪಕ್ಕಕ್ಕೆ ತಡಗಣಿ ಅಂತ ಇದೆ.
ಹ್ಮ್.
ಇಲ್ಲಿ ಉಡುಗಣಿ ಮತ್ತು ತಡಗಣಿ ಅಂತ ಇದೆ. ಬಟ್ ಅಕ್ಕಮಹಾದೇವಿ ಜನ್ಮಸ್ಥಳ ಯಾವುದು ಅಂದರೆ ಉಡುತಡಿ. ಅದು ಉಡುತಡಿ ಇದೇನಾ ಅಥವಾ ಇಲ್ಲೆಲ್ಲಾದರೂ ಬೇರೆದಿತ್ತ, ಅಥವಾ ಉಡುಗಣಿ ತಡಗಣಿ ಸೇರಿ ಉಡುತಡಿನ, ಅದಕ್ಕಿನ್ನೂ ಸಾಕಷ್ಟು ಕ್ವಶನ್ ಮಾರ್ಕುಗಳಿದ್ದಾವೆ.
ಕನ್ನಡಿಗರೇ, ನಾವೀಗ ಬಂದಿರೋ ಪ್ಲೇಸು ಶಿಕಾರಿಪುರ ತಾಲೂಕಿನಲ್ಲಿರುವಂಥ ಉಡುಗಣಿ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಉಡುಗಣಿ ಗ್ರಾಮ ನಮ್ಮ ಶಿವಶರಣೆ ಕನ್ನಡತಿ ವಚನಕಾರ್ತಿ ಅಕ್ಕ ಮಹಾದೇವಿಯವರ ಜನ್ಮಭೂಮಿ. ಇಲ್ಲಿ ಅವರ ಹೆಸರಲ್ಲಿ ಒಂದು ಕೆಲವೊಂದು ಅವರ ಅಕ್ಕ ಮಹಾದೇವಿ ಮಾದರಿಯಲ್ಲಿ ಬಿಂಬಿಸುವಂಥ ಕೆಲವೊಂದು ಕಲಾಕೃತಿಗಳಿದೆ. ಹಾಗಾಗಿ ನಾನು ನವೀನ್ ಸರ್ನ ಕರ್ಕೊಬಂದಿದ್ದೀನಿ. ಇದ್ರ ಮುಖಾಂತರ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ಅಕ್ಕ ಮಹಾದೇವಿಯವರ ಒಂದು ಕಿರು ಪರಿಚಯ ನೆನಪು ಮಾಡ್ಕೊಳ್ಳೋಣ ಅಂತ. ಸರಿ, ಫಸ್ಟು ಎಲ್ಲಿಂದ ಕರ್ಕೊಂಡು ಹೋಗ್ತೀರಾ?
ನಮಸ್ಕಾರ ಮೇಡಮ್, ಇದು ಆ್ಯಕ್ಚುಲಿ ಅಕ್ಕಮಹಾದೇವಿಯ ಜನ್ಮಸ್ಥಳ ಉಡುತಡಿ. ಅಕ್ಕಮಹಾದೇವಿ ಅಂದರೆ ಮಹಾನ್ ಶಿವಶರಣೆ. ಸೊ ಕನ್ನಡದ ಮೊದಲ ಕವಯತ್ರಿ ಅಥವಾ ಕವಿಯತ್ರಿ. ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದರೆ ಅಕ್ಕಮಹಾದೇವಿ ಅನ್ನೋದೇ ಒಂದು ದೊಡ್ಡ ಶಕ್ತಿ.
ಹೌದು,
ಒಂದು ಜಸ್ಟ್ ನಾವೆಲ್ಲ ಆಧ್ಯಾತ್ಮನ ಹೊರಗಿಟ್ಟು, ಸಾಹಿತ್ಯನ ಹೊರಗಿಟ್ಟು ಒಂದು ಸಣ್ಣಕ್ಕೆ ಒಂದು ಯೋಚನೆ ಮಾಡೋಣ ನಾವೆಲ್ಲ. ಇವತ್ತು ಇಷ್ಟು ಬಿಸಿಲು ಬರ್ತಾ ಇದೆ, ಸಾಕಷ್ಟು ಬಿಸಿಲು ಬರ್ತಾ ಇದೆ. ಈ ಬಿಸಿಲಿಗೆ ನಮಗೆ ಸ್ಕಿನ್ ಹಾಳಾಗಬಾರ್ದು ಅಂತ ಹೇಳಿ ನಾವು ಕ್ರೀಮ್ ಹಚ್ಕೊಬರ್ತೀವಿ. ನಾವು ಏನು ಎಕ್ಸ್ಟ್ರಾ ಏನಾದರೂ ಆರ್ಟಿಫಿಷಿಯಲನ್ನು ಬಳಸ್ತೀವಿ, ಏನು ಛತ್ರಿಗಳು ಹಿಡ್ಕೊಬರ್ತೀವಿ. ಬಟ್ ಆ ತಾಯಿ ಅಕ್ಕಮಹಾದೇವಿ ಮೈ ಮೇಲೆ ಒಂದು ಉಡುಗೆನೂ ಇಲ್ದಂಗೆ ಕಿತ್ತಾಕಿ ಹೆಂಗೆ ಇಲ್ಲಿಂದ ಕಲ್ಯಾಣಕ್ಕೆ ಹೋದ್ಲು, ಕಲ್ಯಾಣದಿಂದ ಶ್ರೀಶೈಲಕ್ಕೆ ಹೋದ್ಲು ಅಂತ ನೀವು ಯೋಚನೆ ಮಾಡಿದರೆ, ಸೊ ಅದು ಸಾಮಾನ್ಯ ಮನುಷ್ಯರ ಕೈಯಾಗೆ ಸಾಧ್ಯನಾ?
ಇಲ್ಲ,
How can it possible? ಚಳಿ, ಮಳೆ, ಬಿಸಿಲು, ಈ ಇದು ಯಾವುದನ್ನೂ ಲೆಕ್ಕಿಸದಂಗೆ ಒಂದು ಹೆಣ್ಣು ಮಗಳು ತಾನುಟ್ಟ ಉಡುಗೆಯನ್ನು ಬಿಸಾಕಿ ಹೋಗಬೇಕು ಅಂತ ಹೇಳಿದರೆ ಅದು ಹೆಂಗೆ ಸಾಧ್ಯ?
ಅದು ಒಂದು ಹುಡುಗಿ.
ದ ಅವರ ದೈಹಿಕ ಸಾಮರ್ಥ್ಯ ಹೆಂಗಿರ್ಬೋದು, ಅವರ ಮಾನಸಿಕ ಸದೃಢತೆ ಹೆಂಗಿರ್ಬೋದು. ಅಂಥ ಒಂದು ಹೆಣ್ಣು ಮಗಳು ನಮ್ಮ ಈ ಕನ್ನಡದ ಭೂಮಿಯಲ್ಲಿ ಹುಟ್ಟಿದ್ಲು, ಅದು ನಮ್ಮ ಶಿಕಾರಿಪುರದಲ್ಲಿ ಹುಟ್ಟಿದ್ಲು, ಈ ಮಲೆನಾಡಲ್ಲಿ ಹುಟ್ಟಿದಾಳೆ ಅಂತಂದರೆ ನಮ್ಮ ಇಡೀ ರಾಜ್ಯದ ಹೆಣ್ಣು ಮಕ್ಕಳಿಗೆ ಒಂದು ದೊಡ್ಡ ಶಕ್ತಿ ಕೇಂದ್ರ. ಅಂದರೆ ಅಸ ಈಗಲೂ ಸಹ ನೀವೆಲ್ಲರೂ ದೇವಸ್ಥಾನಕ್ಕೆ ಹೋದರೆ ಯಾಕೆ ಶಾರ್ಟ್ಸ್ ಹಾಕ್ತೀರಾ, ಯಾಕೆ ಈ ಡ್ರೆಸ್ ಹಾಕ್ತೀರಾ ಅಂತ ಹೇಳಿ ಸಾಕಷ್ಟು ವಿರೋಧಗಳು ನೋಡ್ತೀವಿ. ಆದರೆ ಅವ್ರು ಯಾವುದೇ ಕಾರಣಕ್ಕೆ ತೆಗೆದು ಬಿಸಾಕಿ ಹೋಗಿರ್ಬೋದು ಅವರು ಆಧ್ಯಾತ್ಮ. ಬಟ್ ಅವತ್ತೂ ಕೂಡ ಈ ಕುಹಕಾಡಂಥವ್ರು, ಈ ವಿರೋಧಿಗಳು, ಈ ವ್ಯಂಗ್ಯಕಾರರು ಎಲ್ಲರೂ ಇದ್ದರು. ದುಷ್ಟರು ಅವತ್ತು ಅವತ್ತೂ ಇದ್ದರು. ಅವರೆಲ್ಲರ ಕಡೆಯಿಂದ ತಪ್ಪಿಸ್ಕೊಂಡು ಹೇಗೆ ಅವರು ಈ ಊರಿಂದ, ಇಲ್ಲಿ ನೀವು ನೀವು ನೋಡ್ತಾ ಇದ್ದೀರಲ್ಲ, ಇದೇ ಊರಿನಿಂದನೇ ಅವಳು ಎಲ್ಲಿ ಹೋಗ್ತಾಳೆ ಅಕ್ಕ ಮಹಾದೇವಿ ಕಲ್ಯಾಣಕ್ಕೆ, ಕಲ್ಯಾಣದಿಂದ ಶ್ರೀಶೈಲದವರೆಗೂ ಕೂಡ ಹಾಗೆ ಹೋಗ್ತಾರೆ. ಅದು ಹೆಂಗೆ ಸಾಧ್ಯ ಆಯಿತು ಅನ್ನೋದ್ರ ಬಗ್ಗೆ ಒಂದು ರೌಂಡ್ ಎಲ್ಲ ಇಡೀ ರಾಜ್ಯ ಅಲ್ಲ, ಇಡೀ ಜಗತ್ತಿನ ಹೆಣ್ಮಕ್ಳು ಯೋಚನೆ ಮಾಡೋಂಥ ಸಂದರ್ಭ. ಅದನ್ನು ಮತ್ತೊಮ್ಮೆ ಈ ಊರಿಗೆ ಬಂದು ನೀವು ಸ್ಮರಣೆ ಮಾಡಿಕೊಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ. ಇವತ್ತು ನಿಮ್ಮ ಎದುರುಗಡೆ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಆಗಿದೆ.
ಹೌದು.
ಪ್ರಾಯಶಃ ಒಂದು ಹೆಣ್ಣು ಮಗಳ ಪುತ್ಥಳಿ ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಪುತ್ಥಳಿ ಇದು.
ವಾವ್.
ಜಗತ್ತಿನಲ್ಲೇ ಇಷ್ಟು ಎತ್ತರವಾದ ಒಂದು ಮಹಿಳೆಯ ಪುತ್ಥಳಿ ಎಲ್ಲೂ ಇಲ್ಲ. ಅಂಥ ಒಂದು ಮಹಾನ್ ಮಹಿಳೆ, ಆ ಮಹಿಳೆಯ ದೈಹಿಕ ಸದೃಢತೆ ಯಾವ ರೀತಿ ಇರ್ಬೋದು, ಮಳೆ, ಚಳಿ, ಬಿಸಿಲು ಅದೆಲ್ಲದನ್ನು ಲೆಕ್ಕಿಸದೆ ಕ್ರಾಂತಿ, ಶರಣ ಶಿವಶರಣರ ಅನುಭವ ಮಂಟಪದಲ್ಲಿ ಈ ಶರಣ ಕ್ರಾಂತಿಯನ್ನು ಹೇಗೆ ಮಾಡಿದರು, ಅಥವಾ ಅವರ ಮಾನಸಿಕ ಸದೃಢತೆ ಹೆಂಗಿರ್ಬೋದು, ಅವರ ಆಧ್ಯಾತ್ಮಿಕ ಜಗತ್ತಿನ ಜೊತೆಗೆ ಹೇಗೆ ತೊಡಗಿಸ್ಕೊಂಡಿದ್ರು ಅನ್ನೋದನ್ನು ನಾವೆಲ್ಲರೂ ಇನ್ನೂ ಸಾಕಷ್ಟು ಅಧ್ಯಯನನ ಮಾಡುವ ಅವಶ್ಯಕತೆ ಇದೆ. ಹಾಗಾಗಿನೇ ಈ ಒಂದು ಸುತ್ತಲೂ ಪ್ರದೇಶ ಇದೆಯಲ್ಲ, ಈ ಪ್ರದೇಶ ಪ್ರಾಯಶಃ ಹಿಂದೆಲ್ಲ ದನ ದನ ಕರುಗಳು ಮೇಯ್ತಾ ಇದ್ದಂಥ ಪ್ರದೇಶ. ಇಲ್ಲಿ ಒಂದಷ್ಟು ಜಮೀನುಗಳನ್ನು ಇಲ್ಲಿ ಸ್ಥಳೀಯರು ಉಳುಮೆ ಮಾಡ್ತಾಯಿದ್ರು. ಅಂದಿನ ಕಾಲದಲ್ಲಿ ಇಲ್ಲಿ ಪ್ರಾಯಶಃ ಇಲ್ಲಿ ಒಂದು ಅಕ್ಕಮಹಾದೇವಿ ಪ್ರತಿಷ್ಠಾನ ಅಂತ ಇದೆ. ಇದು ಮಾಜಿ ಸಚಿವರು ಲೀಲಾದೇವಿ ಆರ್ ಪ್ರಸಾದ್ ಅಂತ ಹೇಳಿ, ಸೊ ಅವರು ಒಂದಷ್ಟು ಈ ಜಾಗವನ್ನು ಹಿಂದೆ ಬಿಡಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಅದಾದ ನಂತರ ಇತ್ತೀಚೆಗೆ ನಮ್ಮ ಏನು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ನಮ್ಮ ಶಾಸಕರಾಗಿದ್ದಂಥ ಮೊನ್ನೆ ಬಿ ಎಸ್ ಯಡಿಯೂರಪ್ಪನವರು, ಅವರು ಇದನ್ನು ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ತೋರಿಸ್ಬೇಕು ಅಂತ ಹೇಳಿ ದೆಹಲಿಯ ಅಕ್ಷರಧಾಮ ಇದೆಯಲ್ಲ, ಆ ಅಕ್ಷರಧಾಮ ಮಾದರಿಯಲ್ಲಿ ಈ ಒಂದು ಉಡುಗಣಿಯನ್ನು ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಹ್ಮ್
ಸುಮಾರು ಹೆಚ್ಚು ಕಡಿಮೆ ಒಂದು ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿಗಳು ನಡೆದಿದೆ. ಅದರಲ್ಲಿ ವಿಶೇಷ ಏನು ಅಂದರೆ ಇದು ಜಲದುರ್ಗ ಇದು.
ಹ್ಮ್
ಸೊ ಅಂದರೆ ಸುತ್ತಲೂ ನಾವೀಗ ನೋಡ್ತಾ ಹೋಗ್ಬೋದು.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸರ್, ಜಲದುರ್ಗನ ಯಾಕೆ ನಿರ್ಮಾಣ ಮಾಡಿದ್ರು?
ಹೌದು ಹೌದು, ಇದು ಇದು ಅಂದರೆ ಅಂದರೆ ಇದು ಕೋಟೆ. ಇದು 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 ಪೂರ್ತಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಇದು ಕೋಟೆನೇ, ಕೋಟೆ ಮಾದರಿ ಅಲ್ಲ, ಒರಿಜಿನಲ್ ಕೋಟೆನೇ ಇದು.
ಹಾ, ಕೋಟೆ ಮಾದರಿ, ಒರಿಜಿನಲ್ ಕೋಟೆನೆ.
ಸೊ ಇದು ಅರಮನೆ.
ಯಾರಿದ್ದರು ಸರ್ ಇಲ್ಲಿ? ಯಾರಿದ್ರು?
ಯಾರ ಅರಮನೆ ಅಂತ ಹೇಳಿದರೆ, ನೀವು ಈಗೇನು ನೋಡ್ಕೊ ಬಂದ್ರಿ ಬಳ್ಳಿಗಾವಿಯಿಂದ, ಆ ಬಳ್ಳಿಗಾವಿ ಹನ್ನೆರಡು ಸಾವಿರ ರಾಜಧಾನಿ ಅಂತ ಇಷ್ಟೊತ್ತು ಏನು ನೀವು ಮಾಹಿತಿನ ತಗೊಂಡ್ರಿ, ಆ ರಾಜಧಾನಿಯಲ್ಲಿದ್ದಂತಹ ಅರಸ ರಾಜನ ಅರಮನೆ ಇಲ್ಲಿತ್ತು.
ಹ್ಮ್ ಹ್ಮ್ ಓಕೆ.
ಆ
ಬನವಾಸಿ ಹನ್ನೆರಡು ಸಾವಿರದ ರಾಜಧಾನಿ ಯಾವುದು? Belligavi.
ಹ್ಮ್
Belligavi ಪಟ್ಟಣಗಳ ತವರೂರು. ಅಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇತ್ತು, ಧಾರ್ಮಿಕ ಕೇಂದ್ರಗಳು ನಡೀತಾ ಇತ್ತು. ಆದರೆ ಅಲ್ಲಿದ್ದಂಥ ಅದನ್ನು ಆಳ್ವಿಕೆ ಮಾಡ್ತಾ ಇದ್ದ ರಾಜ ಇದ್ನಲ್ಲ, ಆ ರಾಜನ ಅರಮನೆ ಇಲ್ಲಿತ್ತು.
ಹ್ಮ್ ಓ ಹೌದಾ?
ಹಾಂ, ಆ ರಾಜನ ಅರಮನೆ ಇಲ್ಲಿತ್ತು. ಆ ಅರಮನೆಯನ್ನು ಕಾಯೋದಕ್ಕೋಸ್ಕರನೇ ನಾಲ್ಕು ಮೂಲೆಗೂ ಕೂಡ ನಾಲ್ಕು ದಿಬ್ಬಗಳಿದ್ದಾವೆ. ಅಲ್ಲಿ ನೋಡಿ, ಲೆಫ್ಟಿಗೆ ಆ ಕಡೆ ತೋರಿಸಿ ಸರ್, ಅದು ಕಾವಲು ದಿಬ್ಬಗಳು. ಬನ್ನಿ ಅಲ್ಲೇ ಹೋಗೋಣ, ಅಲ್ಲಿಂದನೇ ನೀವು ಒಂದಷ್ಟು ವ್ಯೂಸನ್ನು ತೋರಿಸಿ. ಈಗ ಏನು ಅಂದರೆ ಅದನ್ನು ಮಾ ಒಂದು ಸ್ವಲ್ಪ ಮಾಡ್ರನ್ ಟಚ್ ಕೊಟ್ಟಿದ್ದಾರೆ. ಆ ಥರದ್ದು ನಾಲ್ಕು ಭಾಗದಲ್ಲೂ ಕೂಡ ನಮಗೆ ಸೈನ್ ವಾಚ್ ಟವರ್ಸ್, ಸೈನಿಕರು ಕಾವಲು ಕಾಯಲಕ್ಕೆ ಇದ್ದಂಥ ವಾಚ್ ಟವರ್ಸ್ ಅದು.
ವಾಚ್ ಟವರ್.
ಇದೇನಿದೆ ಕಂದಕ ಇದೆಯಲ್ಲ, ಇದು ಸುತ್ತಲೂ ಕೂಡ ಇದು ಈ ಈಗ ನಾವು ಇದು ಈ ಬೌಂಡ್ರಿನ ಸುತ್ತರ್ಕೊ ಬಂದರೆ ಪೂರ್ತಿ ರೌಂಡ್ಗೂ ಕೂಡ ಕಂದಕ ಇದೆ. ಅಂದರೆ ಹಿಂದಿನ ಕಾಲದಲ್ಲಿ ಅರಮನೆ ಅಥವಾ ಈ ಕೋಟೆ ಒಳಗಡೆ ದುಷ್ಟರು ಅಂದರೆ ಯಾರು ವಿರೋಧಿಗಳು ನುಗ್ಗಬಾರ್ದು ಅನ್ನೋ ಕಾರಣಕ್ಕೆ, ಶತ್ರು ಸೈನ್ಯದ ಪಾಳೆಯ ಒಳಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ದೊಡ್ಡ ಕಂದಕಗಳನ್ನು ಮಾಡ್ತಾಯಿದ್ರು. ಆ ಕಂದಕಗಳಲ್ಲಿ ಮೊಸಳೆಗಳನ್ನು, ಈ ಥರ ಕ್ರೂರವಾದಂಥ ಜಲಚರಗಳನ್ನು ಬಿಟ್ಟು ಸೈನಿಕರು ಯಾರೂ ಕೂಡ ಅದರೊಳಗೆ ಈಜಿ ಈ ಕಡೆ ಬರದೆ ಹಾಗೆ ತಡೀತಾ ಇದ್ರು. ಹಾಗಾಗಿ ಈ ಕೋಟೆಗೆ ರಕ್ಷಣೆಯಾಗಿ ಈ ಜಲದುರ್ಗವನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಕಾವಲು ದಿಬ್ಬಗಳನ್ನು ನಾಲ್ಕು ಕಡೆಯೂ ಕೂಡ ನಿರ್ಮಾಣ ಆಗಿದೆ.
ಹ್ಮ್
ಇಲ್ಲಿ ಅಕ್ಕ ಮಹಾದೇವಿಯ ಜನ್ಮಸ್ಥಳ ಅನ್ನೋ ಕಾರಣಕ್ಕೆ ಒಂದು ಆಲಯನ ಕಟ್ಟಿದ್ದಾರೆ.
ಹ್ಮ್
ಒಂದು ಚಿಕ್ಕದಾದಂಥ ಒಂದು ದೇವಸ್ಥಾನ, ಅನಾದಿ ಅಂದರೆ ಪ್ರಾಯಶಃ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದನೂ ಕೂಡ ಇಲ್ಲಿ ಇದ್ದು ಒಂದು ಅಕ್ಕ ಮಹಾದೇವಿಯ ಇತಿಹಾಸವನ್ನು, ಅವರ ಒಂದು ಐಡಿಯಾಲಜಿನ ತಿಳಿಸ್ಕೊಡುವಂಥ ಕಾರ್ಯ ಇಲ್ಲಿ ಪ್ರತಿಷ್ಠಾನ ಮಾಡ್ತಾ ಬಂದಿದೆ. ಅದಾದ ನಂತರ ಇಲ್ಲಿ ವಿಶೇಷವಾಗಿ ಇದು ಪುತ್ತಳಿ ಸರ್, ಇದು ಇದು ಕನ್ಸ್ಟ್ರಕ್ಷನ್ ವರ್ಕ್ಸ್ ಇನ್ನೂ ಹಾಗೆ ನಡೀತಾ ಇದೆ.
ಆಮೇಲೆ ಹೋಗೋಣ ಈ ಕಡೆಗೆ. ಹಾಂ ಹ್ಮ್
ಸೊ ಇದನ್ನ ಈ ಈ ಲೆಫ್ಟ್ ಸೈಡ್ ಏನು ಕಂದಕ ಇದೆಯಲ್ಲ, ಅದಕ್ಕೆ ಈಗ ಮಾಡ್ರನ್ ಟಚ್ ಕೊಟ್ಟಿದ್ದಾರೆ.
ಹ್ಮ್
ಇದನ್ನು ನಮಗೆ ಹಿಂದಿನ ಗೌರ್ಮೆಂಟಲ್ಲಿ ಏನು ಮುಖ್ಯಮಂತ್ರಿಗಳಾಗಿದ್ದರು, ಮುಖ್ಯಮಂತ್ರಿಯವರು ಯಡಿಯೂರಪ್ಪನವರು. ಸೊ ಇದಕ್ಕೊಂದು ಮಾಡ್ರನ್ ಟಚ್ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ದೆಹಲಿಯ ಅಕ್ಷರಧಾಮ ಮಾದರಿಯಲ್ಲಿ ಸುತ್ತಲೂ ಬೋಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬಟ್ ಇನ್ನು ಇನ್ನೂ ಕೂಡ ಕಾಮಗಾರಿಗಳು ನಡೀತಾ ಇದೆ.
ಓ
ಸೊ ಬೋಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತು ಇದರ ಸುತ್ತಲೂ ಕೂಡ ಸುಮಾರು ಒಂದು ಒಂದು ಮೂವತ್ತರಿಂದ ನಲವತ್ತು ಶಿವಶರಣರು, ಸಣ್ಣ ಸಣ್ಣ ಸಮುದಾಯದ ಶಿವಶರಣರು, ಅಂದರೆ ಅವತ್ತು ಅನುಭವ ಮಂಟಪದಲ್ಲಿ ಇದ್ರಲ್ಲ ಅಕ್ಕ ಮಹಾದೇವಿ ಜೊತೆಗೆ, ಆ ಶಿವಶರಣರ ಪುತ್ತಳಿಗಳನ್ನು ಅಲ್ಲಲ್ಲೇ ನಿರ್ಮಾಣ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಮುಂದೆ ನೋಡ್ಬೋದು, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಸೊ ಅಕ್ಕಮ್ಮ, ಸೊ ಈ ಥರದ ಸುಮಾರು ಶಿವಶರಣರ ಪುತ್ತಳಿಗಳನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಇದು ನಾವು ಅಕ್ಕಮಹಾದೇವಿಯ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ.
ಇವಾಗ ಯಾವ ರಾಜನ ಕೋಟೆ ಆಗಿತ್ತು ಸರ್? ರಾಜನ ಹೆಸರೇನು? ಅವ್ರು ಯಾರು? ಅಕ್ಕ ಮಹಾದೇವಿಗೂ ಆ ರಾಜನಿಗೂ ಏನು ರಿಲೇಟೆಡ್?
ಈಗ ನೀವೀಗ ಆಲ್ರೆಡಿ ಮಾತಾಡ್ತಾ ಇದ್ವಿ, ಅಕ್ಕ ಮಹಾದೇವಿ ಈ ಭಾಗದಲ್ಲೇ ಹುಟ್ಟಿದಂಥ ಒಂದು ಹೆಣ್ಣು ಮಗಳು. ಇದನ್ನು ಆಳ್ವಿಕೆ ಮಾಡ್ತಾ ಇದ್ದ ಅರಸ ಯಾರು ಅಂತ ಹೇಳಿದರೆ ಕೌಶಿಕ ಅಂತ ಸಹಜವಾಗಿ ಈಗ ಆಲ್ರೆಡಿ ಎಲ್ಲ ಕಡೆ ರೆಕಾರ್ಡ್ ಆಗಿರೋ ಹೆಸರು. ಆ ಕೌಶಿಕ ಮಹಾರಾಜ ಅಕ್ಕಮಹಾದೇವಿಯನ್ನು ನೋಡಿ ಇಷ್ಟಪಡ್ತಾನೆ. ಆ ಇಷ್ಟಪಟ್ಟು ಆದ ನಂತರ ಅವರನ್ನು ಮದುವೆ ಆಗಬೇಕು ಅಂತ ಹೇಳಿ ಒತ್ತಾಯಿಸ್ತಾನೆ, ವರಿಸ್ತಾರೆ. ಸೊ ಒತ್ತಾಯಪೂರ್ವಕವಾಗಿ ಅಕ್ಕಮಹಾದೇವಿಯನ್ನು ಮದುವೆಯಾಗಿ ಕರ್ಕೊಬಂದು ಅವರು ತಮ್ಮ ಅರಮನೆಯಲ್ಲಿ ಇಟ್ಕೊಳ್ತಾರೆ. ಅವರಿಬ್ಬರ ಮಧ್ಯೆ ಒಪ್ಪಂದದ ಮದುವೆ ಆಗ್ತದೆ. ಆ ಒಪ್ಪಂದವನ್ನು ಇವರು ಮುರಿದಾಗ, ಯಾರು ಕೌಶಿಕ ಮಹಾರಾಜ ಮುರಿದಾಗ, ಈ ಕೋಟೆಯನ್ನು ಬಿಟ್ಟು, ಈ ಅರಮನೆಯನ್ನು ಬಿಟ್ಟು, ಅವರು ಉಟ್ಟಂಥ ಉಡಿಗೆಯನ್ನು ಬಿಟ್ಟು ಇಲ್ಲಿಂದ ಅವರು ಚನ್ನಮಲ್ಲಿಕಾರ್ಜುನನ್ನು ಹುಡುಕೊಂಡು ಹೊರಡ್ತಾರೆ. ಎಲ್ಲಿಗೂ? ಕಲ್ಯಾಣಕ್ಕೆ, ಶ್ರೀಶೈಲದ ಚನ್ನಮಲ್ಲಿಕಾರ್ಜುನನ ಹುಡುಕೊಂಡು ಇಲ್ಲಿಂದ ಅವರು ಅಕ್ಕಮಹಾದೇವಿ ಹೊರಡ್ತಾರೆ. ವಾಸ್ತವವಾಗಿ ಏನು ಅಂತ ಹೇಳಿದರೆ, ನಾವು ಎಲ್ಲರೂ ಕೌಶಿಕ ಅಂತ ಕರಿತೀವಿ, ಆದರೆ ಕೌಶಿಕ ಮಹಾರಾಜ ಅಂತಕ್ಕಂಥ ವ್ಯಕ್ತಿ ನಮ್ಮ ಇಡೀ ಈ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ನಮಗೆ ಶಾಸನಗಳಲ್ಲಿ, ದಾಖಲೆಗಳಲ್ಲಿ ಸಿಗಲ್ಲ. ಅಂದರೆ ಇದು ಹನ್ನೆರಡನೇ ಶತಮಾನದಲ್ಲಿ ನಡೆದಿರೋಂಥ ಒಂದು ಘಟನೆ ಇದು. ಈ ಘಟನೆ ನಡೆದಿದೆ ಅಂತಂದರೆ ಇಲ್ಲಿ ಎಲ್ಲಾದರೂ ಶಾಸನಗಳು ನಮಗಿಲ್ಲಿ ಎರಡನೇ ಶತಮಾನದಿದೆ, ಮೂರನೇ ಶತಮಾನ, ನಾಲ್ಕನೇ ಶತಮಾನದ ಶಾಸನಗಳು ಸುತ್ತಲೂ ಸಿಗುತ್ತೆ. ಆದರೆ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ನಡೆದಿರೋಂಥ ಈ ಮಹಾರಾಜ ಇಲ್ಲಿ ಆಳ್ವಿಕೆ ಮಾಡ್ತಾ ಇದ್ದ ಅಂದರೆ ಕೌಶಿಕ ಮಹಾರಾಜನ ಹೆಸರಲ್ಲಿ ಎಲ್ಲೂ ಕೂಡ ಒಂದು ಶಾಸನಗಳು ಕೂಡ ನಮಗೆ ಇಲ್ಲಿ ಲಭಿಸೋದಿಲ್ಲ.
ಸಿ
ಅಂದರೆ ಇಲ್ಲಿ ಸಿಗೋಂಥ ಹೆಸ್ ಹೆಸರು ಯಾವುದು ಅಂದರೆ ಹನ್ನೊಂದು ಹನ್ನೆರಡನೇ ಶತಮಾನ, ಅಂದರೆ ಹನ್ನೊಂದು ನೂರ ಐವತ್ತರಲ್ಲಿ ಇಲ್ಲಿ ಕೇಸಿಮಯ್ಯ, ಕಸಪಯ್ಯ, ಕೇಸಿಮಯ್ಯ ಅಥವಾ ಕಸಪಯ್ಯ ಅಂತ ಎರಡು ಹೆಸರುಗಳು ನಮಗೆ ಈ ವ್ಯಾಪ್ತಿಯಲ್ಲಿ ಸಿಗ್ತವೆ.
ಕಸಬ್
ಕೇಸಿಮಯ್ಯ ಅಥವಾ ಕಸಪಯ್ಯ ಅಂತ ಅಂದರೆ ಅವನೂ ಕೂಡ ಈ ಈ ಪ್ರಾಂತ್ಯವನ್ನು ಆಳ್ತಾ ಇದ್ದ ಅರಸ ಅಂತ ಹೇಳಿ ನಮಗೆ ಶಾಸನಗಳಲ್ಲಿ ಮಾಹಿತಿ ಲಭಿಸ್ತದೆ. ಯಾಕೆ ಕೌಶಿಕ ಅಂತಾರೆ ಅಂದರೆ ಸಂಸ್ಕೃತದಲ್ಲಿ ಕೌಶಿಕ ಅಂದರೆ ಕಾಗೆ ಅಂತ ಅರ್ಥ.
ಹ್ಮ್
ಸಂಸ್ಕೃತದಲ್ಲಿ ಕೌಶಿಕ ಅಂದರೆ ಕಾಗೆ ಅಂತ.
ಹಾಗೆ
ಈ ಕಸಪಯ್ಯ ಮತ್ತು ಅಥವಾ ಕೇಸಿಮಯ್ಯ ಅಂತ ಏನು ಕರಿತೀವಿ, ಆ ವ್ಯಕ್ತಿ ನೋಡೋದಕ್ಕೆ ಹೇಗಿದ್ದ ಅಂದರೆ ಕಾಗೆ ಥರ ಇದ್ದ, ಕರ್ರಗಿದ್ದ, ದುಷ್ಟನ್ ಥರ ಇದ್ದ.
ಹ್ಮ್
ಸೊ ಅಂಥವನು ಇಂಥ ಮುದ್ದಾದ ಹೆಣ್ಣು ಮಗಳನ್ನು ವರಿಸಿದ್ದ. ಹಾಗಾಗಿ ಏನು ಮಾಡಿದರು, ವಿಜಯನಗರ ಸಾಮ್ರಾಜ್ಯದಲ್ಲಿ ಇಲ್ಲಿಂದ ಹೋಗಿದಂಥ ವಿದ್ವಾಂಸರು ಏನು ಕಥೆನ ಬರೆದ್ರಲ್ಲ, ಇದನ್ನು ಇದನ್ನು ಬರೆಯಬೇಕಾದ್ರೆ ಅವನು ಕರ್ರಗಿದ್ದ, ಕಾಗೆ ಥರ ಇದ್ದ ಅನ್ನೋದಕ್ಕೆ ಒಂದು ಕೌಶಿಕ, ಕೌಶಿಕ ಅಂದರೆ ಕಾಗೆ ನನ್ನ ಮಗ ಅನ್ನೋ ರೀತಿಯಲ್ಲಿ ಆವತ್ತಿನ ದಿನ ಸಂಸ್ಕೃತದಲ್ಲಿ ಕೌಶಿಕ ಅಂತ ಬರೆದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಭಾಗದಲ್ಲಿ ಎಲ್ಲೂ ಕೂಡ ಇಷ್ಟೊಂದು ನೂರಾರು ಸಾವಿರಾರು ಶಾಸನಗಳಿದ್ದರೂ ಕೂಡ ಕೌಶಿಕ ಅನ್ನೋ ಹೆಸರು ಇಲ್ಲಿ ನಮಗೆ ಲಭ್ಯವಾಗಲ್ಲ. ಕಸಪಯ್ಯ ಅಥವಾ ಕೇಸಿಮಯ್ಯ ಅನ್ನೋ ವ್ಯಕ್ತಿನೇ ಅಕ್ಕ ಮಹಾದೇವಿಯನ್ನು ಒರೆಸ್ಕೊಂಡು ಬಂದು ಅವನ ಅರಮನೆಯಲ್ಲಿ ಇಟ್ಟಿರ್ತಾನೆ. ಸೊ ಇದು ಅರಮನೆ ಇದ್ದಂಥ ಪ್ರದೇಶ. ಸೊ ಇಲ್ಲಿ ಏನು ಈಗ ನಾವು ರಾಜ ಬೀದಿ ನೋಡಿದ್ವಿ, ಇಲ್ಲಿಂದ ಬಳ್ಳಿಗಾವಿವರೆಗೂ.
ಹ್ಮ್
ಸೊ ಇದೇ ರಾಜಮಾರ್ಗ ಆಗಿರ್ತದೆ. ಇದು ರಾಜನ ಅರಮನೆಯಿಂದ ಬಳ್ಳಿಗಾವಿಗೆ ರಾಜಧಾನಿಗಿರ್ತಕ್ಕಂಥ ದಾರಿಯಾಗಿರ್ತದೆ.
ಹ್ಮ್
ಇದು ಇದೆಯಲ್ಲ ಅಕ್ಕಮಹಾದೇವಿಯ ಜನ್ಮಸ್ಥಳ.
ಸರ್, ಇದು ಉಡುತಡಿನ ಉಡುಗಣಿನ?
ಆ್ಯಕ್ಚುಲಿ ಉಡುತಡಿ ಅಕ್ಕಮಹಾದೇವಿಯ ಜನ್ಮಸ್ಥಳ.
ಹ್ಞೂ
ಈಗ ಸಿಕ್ಕಿರೋದು ನಮಗೆ ಉಡುಗಣಿ, ಇದು ಊರು ಕಂದಾಯ ಇಲಾಖೆ ಪ್ರಕಾರ.
ಹ್ಞೂ
ಇನ್ನೊಂದು ಪಕ್ಕಕ್ಕೆ ತಡಗಣಿ ಅಂತ ಇದೆ.
ಹ್ಞೂ
ಇಲ್ಲಿ ಉಡುಗಣಿ ಮತ್ತು ತಡಗಣಿ ಅಂತ ಇದೆ. ಬಟ್ ಅಕ್ಕಮಹಾದೇವಿ ಜನ್ಮಸ್ಥಳ ಯಾವುದು ಅಂದರೆ ಉಡುತಡಿ. ಅದು ಉಡುತಡಿ ಇದೇನಾ ಅಥವಾ ಇಲ್ಲೆಲ್ಲಾದರೂ ಬೇರೆದಿತ್ತ, ಅಥವಾ ಉಡುಗಣಿ ತಡಗಣಿ ಸೇರಿ ಉಡುತಡಿನ, ಅದಕ್ಕಿನ್ನೂ ಸಾಕಷ್ಟು ಕ್ವಶನ್ ಮಾರ್ಕುಗಳಿದ್ದಾವೆ. ಇಲ್ಲಿ ಶೈವ ಪರಂಪರೆಯ ಕುರುಹುಗಳು ನಮಗಿಲ್ಲಿ ಸಿಗಲ್ಲ. ಅದೇ ತಡಗಣಿ ಭಾಗದಲ್ಲಿ ನಮಗೆ ಶೈವ ಪರಂಪರೆಯ ದೇವಸ್ಥಾನಗಳು ಸಿಗ್ತವೆ. ಹಾಗಾಗಿ ಆ ಅಕ್ಕಮಹಾದೇವಿ ಆ ಆ ಪ್ರದೇಶದಿಂದ ಅಲ್ಲಿ ಹುಟ್ಟಿರ್ಬೋದಾ ಅನ್ನುವ ಒಂದಷ್ಟು ಪ್ರಶ್ನೆಗಳು ಕೂಡ ಭಾಳ ಅದನ್ನು ಗಂಭೀರವಾಗಿ ಏನು ಆಲೋಚನೆ ಮಾಡ್ತಾ ಇದ್ದಾರಲ್ಲ, ಆ ಥರದ ವಿದ್ವಾಂಸರ ಬಳಿ ಇನ್ನೂ ಅದೊಂದಷ್ಟು ಕ್ವಶನ್ ಮಾರ್ಕುಗಳು ಉಳ್ಕೊಂಡಿದ್ದಾವೆ. ಬಟ್ ಈ ಪರಿಸರದಲ್ಲೂ ಕೂಡ ಶೈವ ಶೈವ ಪರಂಪರೆಯ ಕುರುಹುಗಳನ್ನು ನಾವು ಕಾಣೋದಕ್ಕೆ ಕಷ್ಟ ಆಗ್ತದೆ. ಸೊ ಹಾಗಾಗಿ ಶೈವ, ಯಾಕಂದರೆ ಚನ್ನಮಲ್ಲಿಕಾರ್ಜುನನ ಆರಾಧನೆ ಮಾಡ್ತಾಯಿದ್ಲು ಅಕ್ಕಮಹಾದೇವಿ. ಸೊ ಹಾಗಾಗಿ ಒಂದು ದೇವಸ್ಥಾನ, ಅದಕ್ಕೊಂದು ಶಾಸನ ಎಲ್ಲಾದರೂ ಸಿಗಬೇಕಿತ್ತು. ಸೊ ಹಾಗಾಗಿ ಇಲ್ಲೆಲ್ಲೂ ಕಾಣಿಸಲ್ಲ. ಬಟ್ ತಡಗಣಿ ಪ್ರದೇಶದಲ್ಲಿ ಐದನೇ ಶತಮಾನದ ದೇವಸ್ಥಾನ ಇದೆ, ಅಲ್ಲೊಂದು ಕೇದಾರೇಶ್ವರ ದೇವಸ್ಥಾನ ಇದೆ. ಅಲ್ಲದೆ ಐದನೇ ಶತಮಾನದ ಪ್ರಾಯಶಃ ಮಧುವರ್ಮನ ಶಾಸನ ಸಿಗುತ್ತೆ ಅಲ್ಲಿ. ಸೊ ಇದನ್ನೆಲ್ಲ ನೋಡಿದಾಗ ಧಾರ್ಮಿಕವಾಗಿ ಶೈವ ಪರಂಪರೆ ಆ ಭಾಗದಲ್ಲಿ ಕಾಣಿಸುತ್ತೆ. ಬಟ್ ಆದರೆ ಇದನ್ನು ಉಡು ತಡಿ, ಸೊ ಅದು ಸಪ್ರೇಟ್ ಊರ ಗೊತ್ತಿಲ್ಲ, ಅಥವಾ ಉಡುಗಣಿ ತಡಗಣಿ ಸೇರಿ ಊರ ಗೊತ್ತಿಲ್ಲ. ಸೊ ಈಗ ಸದ್ಯಕ್ಕೆ ಇದು ಉಡುಗಣಿ, ಅದು ತಡಗಣಿ. ಬಟ್ ಇದನ್ನು ಉಡುತಡಿ ಅಂತಲೇ ಎಲ್ಲರೂ ಕರೀತಾ ಇದ್ದಾರೆ. ಸೊ ಬನ್ನಿ, ಇದು ದೇವಾಲಯ, ಈಗಿರ್ತಕ್ಕಂತಹ ದೇವಾಲಯ. ಅದ್ಭುತವಾದ ಆಡಿಟೋರಿಯಮು ಕಟ್ಟಿದ್ದಾರೆ. ಒಳಗಡೆ ಕ್ಯಾಂಟೀನ್ ವ್ಯವಸ್ಥೆ ಇದೆ. ಹಾಗೆ ನಾವು ಹೋದರೆ ಸಮುದಾಯದವ್ರಿಗೆ ಒಂದೊಂದು ಶಿವಶರಣರಿದ್ದರು. ಆ ಥರದ ಎಲ್ಲ ಶಿವಶರಣರು ಕೂಡ ಈ ಭಾಗದಲ್ಲಿ ಇದ್ದಾರೆ. ಸುತ್ತಲೂ ಕಂದಾಗ ಅಂದರೆ ಈ ಬೋಟಿಂಗಲ್ಲಿ ಹೋಗಬೇಕಾದ್ರೆ ಎಲ್ಲ ಶಿವಶರಣರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಹೋಗೋದಕ್ಕೆ, ಜನಗಳಿಗೆ ತಿಳಿಸೋದಕ್ಕೋಸ್ಕರ ಈ ಕೆಲಸ ಮಾಡಿದ್ದಾರೆ.
ಇದು ಕೌಶಿಕನ ಅರಮನೆ ಅಂತ ಈಗಾಗಲೇ ಕೇಳಿದಿರಿ. ಬಟ್ ಏನಪ್ಪ ಅಂದರೆ ಇದು ಅದಕ್ಕಿಂತ ಹಿಂದಿನ ಕೋಟೆ ಇದು.
ಹ್ಞೂ
ಕದಂಬರ ಕಾಲದಿಂದನೂ ಈ ಕೋಟೆ ಇತ್ತು ಅನ್ನೋದಕ್ಕೆ ಒಂದಿಷ್ಟು ಕುರುಹುಗಳಿದಾವೆ. ಸೊ ನಾವೀಗ ಅಕ್ಕಮಹಾದೇವಿ ಅಷ್ಟು ಮಾತ್ರ ಅಲ್ಲ, ಕದಂಬರ ಕಾಲದಿಂದನೇ ಇರ್ತಕ್ಕಂಥ ಕೋಟೆ ಅನ್ನೋದಕ್ಕೆ ಒಂದಿಷ್ಟು ಕುರುಹುಗಳನ್ನು ನೋಡ್ಕೊಂಡು ಬರೋಣ.
ಈ ಕೋಟೆ ಒಳಗಡೆನೆ ಇದೆ.
ಹೌದೌದು. ಈಗ ನೀವು ಬ ಬನವಾಸಿಗೆ ಹೋದ್ರೆ ಬನವಾಸಿ ಕೋಟೆ ನೋಡ್ತೀರ.
ಹ್ಮ್
ಅಲ್ಲಿ ಬನವಾಸಿ ಕೋಟೆಗಳನ್ನು ಈ ಜಂಬಿಟ್ಟಿಗೆಗಳಿಂದ ಕಟ್ಟಿದ್ದಾರೆ, ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಜಂಬಿಟ್ಟಿಗೆ.
ಹೌದು, ಗುಡ್ನಾಪುರ.
ಅದೇ ಗಾತ್ರದ ಜಂಬಿ ಗುಡ್ನಾಪುರ, ಆಮೇಲೆ ಬನವಾಸಿಲಿ ಕೋಟೆ ಇದೆ, ಈಗಲೂ ಇದೆ.
ಹ್ಮ್
ಅದನ್ನು ಕೂಡ ಜಂಬಿಟ್ಟಿಗೆಗಳಿಂದ ಕಟ್ಟಿದ್ದಾರೆ. ದಪ್ಪನಾದ ಜಂಬಿಟ್ಟಿಗೆಗಳು, ದೊಡ್ಡ ಗಾತ್ರದವು. ಅದೇ ಗಾತ್ರದ ಜಂಬಿಟ್ಟಿಗೆಗಳಿಂದ ಈ ಕೋಟೆಯನ್ನು ಕಟ್ಟಿದ್ರು. ಸೊ ಅದಕ್ಕೆ ಪಳವಳಿಕೆಗಳಾಗಿ ಈಗಲೂ ಕೂಡ ಇಲ್ಲೊಂದಿಷ್ಟು ಜಂಬಿಟ್ಟಿಗೆಗಳಿದಾವೆ. ಸೊ ಆ ಭಾಗವನ್ನು ನಾವು ಈಗ ನೋಡೋಣ. ಅಕ್ಕಮಹಾದೇವಿ ಒಬ್ಬ ಸಾಮಾನ್ಯ ಮಹಿಳೆ. ಮೂಲತಃವಾಗಿ ಕೌಶಿಕ ಅನ್ನೋ ಹೆಸರು ಸಿಗೋದು ವಿಜಯನಗರದ ಅರಸರ ಕೆಲವು ಕವಿಗಳ ಸಾಹಿತ್ಯದಲ್ಲಿ. ಹಾಗಾಗಿ ಅಕ್ಕಮಹಾದೇವಿಯ ಗಂಡ ಅಂತ ಅನ್ಕೊಂಡವನು ಅವನು ಕೌಶಿಕ ಮಹಾರಾಜ ಅಂತಲೇ ಅನ್ಕೊಂಡಿದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಕೌಶಿಕ ಮಹಾರಾಜ ಅಂದ್ರೆ ಈ ಭಾಗದಲ್ಲಿ ಆಳ್ತಾ ಇರ್ತಕ್ಕಂಥ ಒಬ್ಬ ದಂಡನಾಯಕ, ಕಸಪಯ್ಯ ದಂಡನಾಯಕ ಅಂತೇಳಿ ಉಲ್ಲೇಖ ಇದೆ. ಅವರ ತಂದೆ ತಾಯಿ ಇದೇ ಭಾಗದವರು ಅಂತ ಹೇಳ್ತಾರೆ. ನಿರ್ಮಲ ಶೆಟ್ಟಿ ಅಂತೇಳಿ ಅವ್ರ ತಂದೆ ಹೆಸರನ್ನು ಹೇಳ್ತಾಳೆ, ಸುಮತಿ ಅಂತೇಳಿ ಅವ್ರ ಅಮ್ಮನ ಹೆಸರು ಹೇಳ್ತಾರೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ, ಆ ಹೆಸರುಗಳು ಒಂದಷ್ಟು ಕಲ್ಪನಾತೀತವಾದ ಹೆಸರುಗಳು. ನಿರ್ಮಲ ಶೆಟ್ಟಿ ಅಂದ್ರೆ ವ್ಯಾಪಾರದಲ್ಲಿ ಸ್ವಚ್ಛವಾದ ಮನಸ್ಸುಳ್ಳವನು ಅಂತ, ಆಮೇಲೆ ಸುಮತಿ ಅಂದ್ರೆ ಒಳ್ಳೆ ಮತಿ ಇದ್ದವಳು ಅಂತೇಳಿ. ಹಾಗಾಗಿ ಈ ಎಲ್ಲ ಹೆಸರುಗಳು ಅವರ ಕ್ಯಾರೆಕ್ಟರ್ಗೆ ಅನುಗುಣವಾಗಿರ್ತಕ್ಕಂಥ ಹೆಸರುಗಳು. ಅಕ್ಕಮ್ಮ ಮಹಾದೇವಿ ಅಂತ ಅವಳ ಹೆಸರು, ಅಕ್ಕ ಮಹಾದೇವಿ ಅಂತ ಆಮೇಲೆ ಆಗುತ್ತೆ. ಈ ಭಾಗದಿಂದ ಅವಳು ಎಲ್ಲಿಗೆ ಕಲ್ಯಾಣದ ಕಡೆಗೆ ಹೋಗ್ತಾಳೆ ಇಲ್ಲಿ ಇಲ್ಲಿಂದ. ಇದು ಕೌಶಿಕನ ಕೋಟೆ ಅಂತಕ್ಕಂಥ ಉಲ್ಲೇಖ ಇದೆ. ಕೌಶಿಕನ ಕೋಟೆಯಲ್ಲಿ ನಮಗೆ ಒಂದು ಕಳೆದ ಎರಡು ವರ್ಷಗಳ ಹಿಂದೆ ಒಂದು ಕಸಪಯ್ಯ ದಂಡನಾಯಕನ ಶಾಸನ ಸಿಕ್ಕುತ್ತೆ. ಹಾಗಾಗಿ ಅದನ್ನು ಆಧಾರವಾಗಿ ಇಟ್ಕೊಂಡು ನಾವು ಇದು ಕೌಶಿಕ ಮಹಾರಾಜ ಕಸಪಯ್ಯ ದಂಡನಾಯಕನೇ ಇರ್ಬೋದು ಅಂತೇಳಿ ಹೇಳಿದ್ವಿ. ಸಾಕಷ್ಟು ವಚನಗಳನ್ನು ಉಲ್ಲೇಖ ಮಾಡಿ ಮಾಡಿ ಬರೆದಿರ್ತಕ್ಕಂಥದ್ದು. ಚನ್ನ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಅಂಕಿತ ನಾಮದಿಂದ. ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರೆ ಪಕ್ಕದಲ್ಲಿ ಒಂದು ಗ್ರಾಮ ಇದೆ, ಅಲ್ಲಿ ಮಲ್ಲಿಕಾರ್ಜುನ ಟೆಂಪಲ್ ಇದೆ, ಅದು ಅದರ ಅವಳ ಆರಾಧ್ಯ ದೈವವಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಈ ಪ್ರದೇಶವನ್ನು ಇತ್ತೀಚೆಗೆ ಅಭಿವೃದ್ಧಿಪಡಿಸಲಾಗ್ತದೆ ಅದ್ಭುತವಾಗಿ. ಇಲ್ಲಿ ಅರಮನೆ ಇತ್ತು ಅಂತ ಹೇಳಲಾಗುತ್ತೆ. ಹನ್ನೆರಡನೇ ಶತಮಾನದಲ್ಲೂ ಅರಮನೆ ಇತ್ತು, ಅದ್ರ ಹಿಂದೂ ಅರಮನೆ ಇತ್ತು, ಅದರ ನಂತರದಲ್ಲೂ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲೂ ಇದೊಂದು ಆಡಳಿತ ಕೇಂದ್ರವಾಗಿತ್ತು. ಬಟ್ ಕೌಶಿಕ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಕಾಗೆ ಅಂತ ಅರ್ಥ. ಅವನ ಒಂದಷ್ಟು ವರ್ತನೆಗಳು, ಅವನ ಬಿಹೇವಿಯರ್ಗಳಿಂದ ಅವನಿಗೆ ಕೌಶಿಕ ಅನ್ನೋ ಹೆಸರನ್ನು ಕೊಟ್ಟಿರ್ಬೋದು, ಅವನು ಪೀಡಿಸ್ತಕ್ಕಂಥ ಒಂದು ಕ್ಯಾರೆಕ್ಟರ್ನಿಂದಾಗಿ. ಹಾಗಾಗಿ ಅವನ ಮೂಲ ಹೆಸರು ಕೂಡ ಕೌಶಿಕ ಅಂತ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಅವನ ಗುಣಗಳಿಂದ, ಅವನ ವರ್ತನೆಯಿಂದ ಅವನಿಗೆ ಆ ಹೆಸರನ್ನು ವಿಜಯನಗರ ಸಾಮ್ರಾಜ್ಯದ ಕವಿಗಳು ಕೊಟ್ಟಿರ್ಬೋದಾದ ಹೆಸರದು. ಯಾಕಂದರೆ ಅವ್ರ ತಂದೆ ತಾಯಿಗಳಿಗೆ ಹೇಗೆ ಅವರ ಗುಣಗಳಿಂದ ಹೆಸರನ್ನು ಕೊಟ್ಟಿಯಾರೋ ಹಾಗೆ ಅದು ಕೌಶಿಕ ಅನ್ನೋದು ಅದೇ ರೀತಿಯಾಗಿ ಕೊಟ್ಟಿರ್ತಕ್ಕಂಥ ಹೆಸರು. ಆಮೇಲೆ ಗೊತ್ತಿದ್ದೇ ಇದೆ ನಿಮಗೆ, ಕಲ್ಯಾಣದಲ್ಲಿ ನಂತರದಲ್ಲಿ ಅವಳ ವಚನಗಳ ಮೂಲಕ ಅಕ್ಕ ಮಹಾದೇವಿ ಸಾಕಷ್ಟು ಸಾಂಸ್ಕೃತಿಕ ವಿಚಾರಗಳನ್ನು ಮತ್ತು ತಾತ್ವಿಕ ವಿಚಾರಗಳನ್ನು ಕನ್ನಡ ಒಂದಷ್ಟು ಸಾಂಸ್ಕೃತಿಕ ವಲಯಕ್ಕೆ ನೀಡಿರ್ತಕ್ಕಂಥದ್ದು. ಅನೇಕ ವಚನಗಳಲ್ಲಿ ಸ್ತ್ರೀ ಪರವಾದ ನಿಲುವುಗಳು ನಿಲುವುಗಳು ಆಮೇಲೆ ದೃಢ ನಂಬಿಕೆಗಳ ನಿಲುವುಗಳು, ಶಿವನನ್ನು ಆರಾಧಿಸುವ ಅಚಲವಾದ ಭಕ್ತಿ, ಇವೆಲ್ಲವೂ ಅವಳ ಒಂದಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಚಿಂತನೆಗಳು. ಆ ಚಿಂತನೆಗಳಿಗೆ ಈ ನೆಲನ ಕಾರಣ ಆಗಿದೆ, ಅವಳ ಒಂದು ಉದ್ದೇಶನ ಕಾರಣ ಆಗಿದೆ. ನಿರಂತರವಾಗಿ ಶ್ರೀಶೈಲದ ಮಲ್ಲಿಕಾರ್ಜುನನ ನಾನು ನೋಡಬೇಕು, ಅವನೇ ನನ್ನ ಗಂಡ ಅಂತ ಚಲಿಸೋದು ಒಬ್ಬ ಮಹಿಳೆಗೆ ಅದು ನಿರಾರಂಭವಾಗಿ, ಅಂದ್ರೆ ಯಾವುದೇ ಬಟ್ಟೆಗಳು ತೊಡದನೆ ಅವಳು ಚಲಿಸ್ತಕ್ಕಂಥದ್ದು ಒಂದು ವಿಶೇಷಣೆ. ಇವತ್ತಿನ ಮಹಿಳೆಯರಿಗೆ ಅದೊಂದು ಆದರ್ಶ ಅಂತ ಹೇಳಿದ್ರೆ ಅವಳ ವಿಚಾರಧಾರೆಗಳು ಅಂದರೆ ಪುರುಷತ್ವ ಪುರುಷವನ್ನು ಪೌರುಷವನ್ನು ದಾಟಿ ಭಕ್ತಿಯ ಒಂದು ಪಥದಲ್ಲಿ ಶಿವನೇ ನನ್ನ ಗಂಡ ಅಂತ ಹೇಳ್ಕೊಳ್ತಕ್ಕಂಥದ್ದು. ತಾನು ನಡೆದ ಭಕ್ತಿ ದಾರಿಯಲ್ಲಿ ಎಂಥ ಗೊಂದಲಗಳು ಬಂದರೂ ಅವಳು ಅದನ್ನು ಮೆಟ್ಟಿ ಕಲ್ಯಾಣದವರೆಗೆ ಮತ್ತು ಶ್ರೀಶೈಲವನ್ನು ಮುಟ್ಟಿ ಮಲ್ಲಿಕಾರ್ಜುನ ಲೀಲಾ ಆಗ್ತಕ್ಕಂಥದ್ದು ಇದೊಂದು ಅಪರಿಮಿತವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಹನ್ನೆರಡನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಈ ಘಟನೆ ಮತ್ತು ಈ ಸ್ಥಳ ಎಲ್ಲವೂ ಕನ್ನಡ ಸಾಂಸ್ಕೃತಿಕ ವಲಯಕ್ಕೆ ಮತ್ತು ಸಾಹಿತ್ಯ ವಲಯಕ್ಕೆ ಒಂದು ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆ ಅಂತ ಹೇಳ್ಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.